ಈ ಮನಿ ಕೆಲಸ ಮಾಡಿ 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 ಕೈ ಸೇದ್ ಹೋಗ್ಯಾವ ನೋಡು, ಯಾವಾಗ ಮುರಿತಾವನ ಅನ್ನೋಂಗಾಗೈತ್ ನೋಡು. ಆ ನಮನಿ ಕೆಲಸ ಮನ್ಯಾಗ ಮುಗಿಯಂಗನೇ ಇಲ್ಲ. ಏನ್ ಬೇಕಾದ್ ಮಾಡ್ರಿ, ಕೆಲಸ ಅನ್ನೋದು ಮುಗಿಯಂಗನೇ ಇಲ್ಲ ನಡಿಯತ್ತಾಗ. ಒಂದ್ ಬಂದಾಗಿಂದ ಮಾಡಾಕತ್ತೇನಿ ಮಾಡಾಕತ್ತೇನಿ ಮುಗಿಯಂಗೇನೆ ಇಲ್ಲ. ಬೆಳಿಗ್ಗೆ ಎದ್ನಂತಂದ್ರ ರಾತ್ರಿ ಕಣ್ಣು ಮುಚ್ಚುವರೆಗೆ ಕೆಲಸ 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 ಕೆಲಸ. ಆ ಕೆಲಸಕ್ಕೆ ಹೋಗೋರ್ಗೆರ ಸೂಟಿ ಇರ್ತೈತಿ, ನಮ್ಗದು ಇಲ್ಲ. ಒಂದ್ ದಿನಾನು ಇಲ್ಲ ಇಲ್ಲ ನಡಿಯತ್ತಾಗ. ದಿನ ಕುಚ್ಚುದ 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 ಬರ್ದ್ ಕೊಟ್ಟು ಬಂದಂಗ ಆಗೈತ್ ನೋಡ್. ನಾನು ಎಲ್ಲ ನಾನ ಮಾಡ್ಕೊಂಡು ಹೋಕ್ಕೇನಿ, ನನ್ನ ಬಿಟ್ಟು ಯಾರು ಮಾಡಬಾರ್ದು ಅನ್ನೋರ್ ಗತಿ ಆಗೈತಿ ಪರಿಸ್ಥಿತಿ ನಮ್ಮ ಮನ್ಯಾಗ. ನಮ್ಮ ಮನೆಯವ್ರ ಜೊತೆ ಹೇಳೋದು, ಕೆಲಸ ಮಾಡನ್ನೋದು ಏನು ಉಪಯೋಗ ಇಲ್ಲ. ಅವ್ರು ಮಾಡಂಗಿಲ್ಲ, ನಾ ಬಿಡಂಗಿಲ್ಲ. ಒದ್ರ್ಯಾಡಿ ಒದ್ರ್ಯಾಡಿ ನಾ ಗಂಟ್ಲ ಹರ್ಕೊಂತೇನಿ ಹೊರತು ಅವ್ರು ಕೆಲಸ ಮಾಡೋಂಗಿಲ್ಲ. ನಂದೆಲ್ಲ ನಮ್ಮ ಅಪ್ಪಂದೆಲ್ಲ ಅಂತ ಕುಂತ ಬಿಡ್ತಾರ ಅವ್ರು. ಅದೊಂದು ಪೇಪರ್ ಓದೋದು, ಆ ಪೇಪರ್ ಓದಿದ್ರೆ ಏನು ಇವ್ರಿಗೆ ಯಾರು ಬಹುಮಾನ ಕೊಡ್ತಾರ ಅನ್ನೋರ್ ಗತಿ ಓದ್ಕೊಂತ ಕುಂತ ಬಿಡೋದು ತಾಸು ಗಂಟ್ಲೆ. ಸಾಯೋರ್ ಸಾಯ್ಲಿ, ಅವ್ರು ಏನ್ ಬೇಕಾದ್ ಮಾಡ್ಕೊಳ್ಳಿ, ತಮ್ಮ ಸಡಗರ ತಮ್ಮ ಸಡಗರದಾಗ ಇರ್ತಾರ ಅವ್ರು. ಹೆಂಡತಿಗೆ ತ್ರಾಸ ಆಕೇತಿ, ಒಂದಿಟ್ಟು ಹೋಗಿ ಹಾಲು ತರಬೇಕು ಅನ್ನೋದು ಏನೂ ಇಲ್ಲ ಇಲ್ಲ. ಆ ರಾತ್ರಿ ಮಕ್ಕೊಳ್ಬೇಕಾದ್ರೆ ಬಾಗ್ಲ ಮುಂಚಿ ಬಾಗ್ಲ ಹಿಂಗ್ ಹಿತ್ಲ ಬಾಗ್ಲ ಎಲ್ಲ ನಾನ ಮುಚ್ಚಬೇಕು. ಒಟ್ಟು ಏನ್ ತಮ್ದು ಅಲ್ಲ ಅನ್ನೋರ್ ಗತಿ ಮಾಡೋದು ನಡಿವಾ. ಎಲ್ಲ ಕೆಲಸ ಮಾಡಿ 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 ಸಾಕಾಗ್ ಹೋಗೈತ್ ನೋಡ್ ನನಗೆ. ಯಾವ ಹೊಟ್ಟೆ ಹಸ್ತೈತ್ ಬೇ, ಏನಾರು ಕೊಡು. ಏನ್ಲಾ ನೀನು ಯಾವಾಗ ನೋಡಿದ್ರೆ ಹೊಟ್ಟೆ ಹಸ್ತೈತಿ ಹೊಟ್ಟೆ ಹಸ್ತೈತಿ ಅಂತೇಳಿ ಬಡ್ಕೊಂತಿರ್ತೀಯಲ್ಲ, ಎಷ್ಟಂತ ಮಾಡಿ ಹಾಕ್ಲಿ ನಾನು? ಉಣ್ಣಂದಾಗ ಉಣ್ಣಂಗಿಲ್ಲ, ತಿನ್ನಂದಾಗ ತಿನ್ನಂಗಿಲ್ಲ, ಅಡ್ತಾರ ಹೊತ್ನ್ಯಾಗ ಬಂದು ಕಾಡಾಕತ್ತಿ ಬಿಡ್ತೀಯಲ್ಲ. ಕೆಲಸದಾಗ ನೀನೊಬ್ಬ ಕಡಿಮೆ ಆಗಿದ್ದಿ ನನಗ ಜೀವ ಹಿಂಡಾಕ. ನಿಮ್ಮಪ್ಪ ಒಬ್ಬ ನಿಗ್ರಸ್ ನೀರ್ ಹೊಯ್ತಾನ ನನಗ, ನೀನೊಬ್ಬ ಕಡಿಮೆ ಆಗಿದ್ದಿ ನೋಡು. ಯಾಕೆ ಬೇವ ಅಪ್ಪಗ್ ಬೈತಿ, ನಡಕ್ ಅಪ್ಪನ ಯಾಕೆ ತಗೊಂತಿ? ನಂಗೆ ಹೊಟ್ಟೆ ಹಸ್ತೈತೆ ಅಂದ್ರೆ ಅಪ್ಪಗೆ ಯಾಕೆ ಬೈಯತ್ತಿ ನೀನು? ಅವ್ವ ಬೆಳಿಗ್ಗೆಯಿಂದ ರಾತ್ರಿವರೆಗೆ ನಾ ಮಾಡ್ತೀನಿ ಎಲ್ಲ ಕೆಲಸ. ನಿನ್ಗೆ ಅಂಗಿ ಹಾಕೋದು, ಸಾಲಿ ಕಳ್ಸೋದು, ಡಬ್ಬಿ ಕಟ್ಟೋದು ಎಲ್ಲ ಮಾಡ್ತೀನಿ. ನಿಮ್ಮ ಅಪ್ಪಗೆ ಒಂದು ಮಾತಂದ್ರೆ ಎಷ್ಟು ಲಘು ಹತ್ತತೈತಲ್ಲ ನಿನಗ. ಹಂಗ ಅನ್ಬ್ಯಾಡ್ ಬೇ, ಅಪ್ಪ ಚಲೋ ಅದಾನ. ಹೊಟ್ಟೆ ಹಸ್ತೈತ್ ಕೊಡ್ಬೇವಾ. ನಾ ಏನು ಹೇಳಿದ್ದೆ ನಿನಗ? ಏನು ಹೇಳಿದ್ದೆ ನಿನಗ? ರೊಟ್ಟಿ ಮಾಡಿಟ್ಟ ಮಾಡಿಟ್ಟೆ ನೀ ತಿಂದು ಹೋಗ್ಲಾ ಆಟ ಆಡಾಕ ಅಂತಂತಂದ್ರ ಹೋಗ್ಲಿಲ್ಲ. ಈಗ ಬಂದಿ ಆಗ್ಲೇ ಪುರ್ಸತ್ಗಿಲ್ದ ಹೋಗ್ಬಾರ್ದ ತಾಸಾಗಿಲ್ಲ, ಹೊಟ್ಟೆಸ್ತಿಲ್ಲ ಹೊಟ್ಟೆಸ್ತಿಲ್ಲ ಅಂತ ಕುಣಿದ್ ಹೋದಿ. ಈಗ ನೋಡಿದ್ರೆ ಓಡೋಡ್ ಬಂದಿ ಹೊಟ್ಟೆಸ್ತೈತಿ ಹೊಟ್ಟೆಸ್ತೈತಿ ಅಂತ ಹೇಳಿ. ಹೇಳಿದ ಮಾತು ಕೇಳೋಂಗ್ಲನ ಬಿಡ್ಲೇನ ಒಂದೆರಡ? ನನಗ ಅವಾಗ ಹೊಟ್ಟೆ ಹಸ್ತಿದ್ದಿಲ್ ಬೇವಾ, ಅದಕ್ಕೆ ತಿಂದಿದ್ದಿಲ್ಲ ನಾನು. ಹೊಡ್ಲೇನ ನನಗ ವಾದಿಸ್ತಿ? ಯವ್ವ ನಾ ಏನ್ ಮಾಡೇನಂತ ಹೊಡೆದಿ ಬೇ ನನಗ? ಯಪ್ಪ ನೋಡಿಲ್ಲ, ಅವು ಹೊಡ್ಯಾತಾಳ. ಯಪ್ಪ ನೋಡಿ ಅಮ್ಮ ಅಷ್ಟು ಹೊಡ್ಯಾತಾಳ ನನಗ, ಒಂದ ಸುಮ್ನ ಊಟ ಕೊಡೊಂದಿದ್ದಕ್ಕ. ಏ ಅವಂಗ್ಯಾಕೆ ಹೊಡಿತಿ ಬಿಡ, ನೀನು ಅಷ್ಟಕ್ಕೆ ಸಿಟ್ಟಿಗಿದ್ದಿ ಆ ಹುಡುಗನ ಮೇಲೆ. ಬಂದ್ರೆ ನಡಕ ಕೇಳಿಸ್ತಾನೆ ಕಿವಿ, ಯಾಕೆ ಅಳಾಕತ್ತಾನ ಏನ್ ಮಾಡಕತ್ತಾನ ಅಂತೇಳಿ. ಈಗ ಜ್ಞಾನೋದಯ ಆತನ ಮುಗಿತಾನ ನಿಮ್ ಪೇಪರ್ ಓದೋದು, ಓಣ್ಯಾಗ ಕಟ್ಟಿ ಮೇಲೆ ಕೂದ್ ಬರೋದು ಎಲ್ಲ ಆತನ. ಮನಿ ನೆನಪಾತನ? ಮನಿ ಹೆಂಡತಿ ಮಕ್ಕಳು ಅನ್ನೋದು ಮನ್ಯಾಗ ಏನ್ ಐತಿ ಇಲ್ಲ ಅನ್ನೋದು ಏನು ಇಲ್ಲ. ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತ ಕುಂತ ಬಿಡೋದು, ಎಲ್ಲಾರು ಹೊಂಟು ಬಿಡೋದು ತಿಳಿದಲ್ಲಿ.
ನಾ ಒಬ್ಬಕ್ಕೆ ಸಾಯ್ಬೇಕನ ಮನ್ಯಾಗ? ಏನಾರ ಬೇಕಂತಂದ್ರ ಸಣ್ಣ ಹುಡುಗಿ ಗತೆ ನಾನು ಓಡೋಡ್ ಓಡ್ ಹೋಗ್ಲೇನ? ಉಣೆ ನೋಡ್ರಿ ಎಲ್ಲ ಗಂಡುಗಳು ಹೆಂಗ್ ಹೆಂಗ್ ತಂದು ಕೊಡ್ತಾರ. ಆ ಖಾಲಿ ಆಗು ಪ್ರಸತ್ಕಿಲ್ದ ತಂದಿಟ್ಟಿರ್ತಾರ, ಒಂದೇ ಕ್ಯಾಡ ತಂದಿರ್ತಾರ. ನಾ ಹೊಯ್ಕೊಂಡ್ರು ತಂದಿಡಂಗಿಲ್ಲ ನೀವು. ನನಗರ ರಗಡ್ ರಗಡ್ ಆಗೈತಿ ಮಾರಾಯ ನಿನ್ ಕಾಲಾಗ.
ನಾನು ನಿನಗೆ ಏನು ಕಡಿಮೆ ಮಾಡೇನಂತ ಇಷ್ಟು ಒದರಾಡಕತ್ತಿ ನೀನು?
ಕಡಿಮೆ ಮಾಡಿಲ್ಲ, ನನಗ ಹೆಚ್ಚಿನ ತಂದು ಸುರಿ ಆಗ್ತೀರಿ, ಅದಕ್ಕೆ ಇಷ್ಟು ಹೊಟ್ಟೆಗೆ ಬೆಂಕಿ ಹತ್ತಿ ಮಾತಾಡಕತ್ತೆ ನಾನು.
ಆಯ್ತು ನೋಡಿಲಿ, ನಿನ್ ಸಿಟ್ಟ ಆ ಹುಡುಗನ ಮೇಲೆ ಯಾಕೆ ಹೊಡೆದ್ ತೀರ್ಸ್ಕೊಳಕತ್ತಿ?
ಎಲ್ಲ ಬಾಯ್ ಬಿಟ್ಟು ಹೇಳಕ್ಕಾಗಂಗಿಲ್ಲ, ತಿಳ್ಕೊಬೇಕು ಒಂದಿಟ್ಟು. ಊ ಯಪ್ಪ ನೋಡಪ್ಪ, ಊಟ ಮಾಡ್ತೇನೆ ಅಂದಿದ್ದಕ್ಕೆ ಹೊಡ್ಯಾತಾಳವ್ವ. ಅಲ್ಲ, ಹೇಳಿದ ಮಾತು ಕೇಳಕ್ ಬರ್ತೈತಿ ಇಲ್ ಒಂದಿಟ್ಟು ಅವಂಗ? ಈಟದನ ಈಗ ಇಷ್ಟು ನಡೆಸೆ ನೀವ, ಮುಂದೆ ಮದುವೆ ಆದ್ಮೇಲೆ ನಮ್ಮ ಮಾತು ಕೇಳ್ತಾನೆ ನೀವ? ಹೆಂಡತಿ ಕರ್ಕೊಂಡು ಓಡ್ ಹೋಗುವಂತವನ ಅದ ನೀವು ಬಾಡ್ಕೋ. ಉಂಡ್ ಹೋಗ್ಲಾ ಆಡಾಕ, ಉಂಡ್ ಹೋಗ್ಲಾ ಆಡಾಕ ಅಂತಂದ್ರ ಇಲ್ಲ ಯವ್ವ ನಂಗೆ ಹೊಟ್ಟೆ ಬೇ ಹೊಟ್ಟೆ ಬೇ ಅಂತ ಕುಣ್ಕೋತ ಹೋದ. ಹೋಗ ಅರ್ಧ ತಾಸಾಗಿಲ್ಲ, ಕೊಡು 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 ಅಂತ ಕುಂತಾನ. ನಾನು ಜೋಳ ಹಸನ್ ಮಾಡ್ಕೊಂತ ಕುಂತೇನೆ ಹಿತ್ತಲ್ದಾಗ, ಬಂದ್ ಇಷ್ಟು ಕಾಡಾಕತ್ತ ನೀವ. ನಾನು ನೂರು ಸತಿ ಹೇಳೇನಿ, ಹೊರಗೆ ಹೋಗಿ ಬಂದ್ಕೊಳ್ಳೇನ, ಬಕೆಟ್ ಇಟ್ಟಿರ್ತೇನಿಲ್ಲ ಇಲ್ಲಿ ಕಾಲ್ ತೊಳ್ಕೊ ಅಂತ ಹೇಳಿರ್ತೇನಿ. ಏನ್ ಹೇಳಿದ್ರು ಮುಕ್ಕಳಿಂದ ಗಾಳಿ, ಏನ್ ಹೇಳಿದ್ರು ಮುಕ್ಕಳಿಂದ ಗಾಳಿ, ತಂದ ನಡೆಸ್ತಾನ. ಕಾಲ್ ತಕೊಂಡು ಕೈ ತಕೊಂಡು ಅಡಿಗೆ ಮನೆಗೆ ಅಷ್ಟ ಹೋಗ್ಬೇಕಂತ ಹೇಳಿದ್ರು ಕೇಳಂಗಿನೇ ಇಲ್ಲ. ನನ್ನ ಮಾತು ನೀವ ಕೇಳಂಗಿಲ್ಲ, ಆ ಮಾತು ಬೇರೆ, ನಿಮ್ಮ ಮಗ ಎಲ್ಲಿ ಕೇಳ್ಬೇಕು ನಂದು?
ಅಲ್ಲ, ನೀ ಯಾವ ವಿಷಯಕ್ಕೆ ಸಿಟ್ಟಿಗೆದ್ದಿ ಅದನ್ನಾರ ಹೇಳುವ ಮಾತಾಯಿ, ಅದಕ್ಕರ ಶಾಂತಾಗ.
ನನಗ ಸಿಟ್ಟು ಬಂದಿದ್ದೆ ನಿಮ್ಮ ಮೇಲೇನ ಅಂದ ಮಾತು ಹೇಳ್ಬೇಕಂದ್ರ.
ಅಲ್ಲ, ಎದಕ್ ಸಿಟ್ಟಿಗೆದ್ದಿ? ನಾ ಏನ್ ಮಾಡೇನ ಅಂತದ?
ನಾ ಏನ್ ಹೇಳಿದ್ದೆ ಬೆಳಗ್ಗೆ ರೀ, ಸಾರಿಗೆ ತೊಗರಿ ಬ್ಯಾಳಿ ಇಲ್ಲ, ಹೋಗಿ ತೊಗರಿ ಬ್ಯಾಳಿ ತಗೊಂಬರ್ರಿ, ದೀಪ ಹಚ್ಚಾಕ ಕಡ್ಡಿ ಪಟ್ಗಿ ಖಾಲಿ ಆಗೈತಿ, ಕಡ್ಡಿ ಪಟ್ಗಿ ತಗೊಂಬರ್ರಿ ಅಂತ ಹೇಳೇನಿ. ಇಷ್ಟೊತ್ತಾದ್ರೂ ತರಾಕಿಲ್ಲವಾ ನೀವು? ನಿಮ್ಮ ಸಡಗರದಾಗ ನೀವು ಅದೀರಿ. ಒಂದ್ ತಾಸು ಜಳಕ ಮಾಡ್ತೀರಿ, ಒಂದ್ ತಾಸು ಇಸ್ತ್ರಿ ಮಾಡ್ಕೊಳ್ಳೋದು, ಒಂದು ತಾಸು ಜಳಕ ಮಾಡಕ್ ಹೋಗೋದು, ಹಿಂಗಾದ್ರೆ ಜೀವನ ಹೆಂಗ್ ನಡಿತೈತಿ ಅಂತೀನಿ ನಾನು. ಹೇಳಿ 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 ನಮಗ ನಾಚಿಗೆಟ್ ಹೋಗೈತಿವ, ಯಾಕಾರ ಹೇಳ್ತೇವ ಅಂತ ಅನಿಸ್ಬಿಟ್ಟೈತಿ. ನಿಮ್ಮ ಸಂಬಂಧ ನನ್ನ ಜೀವ ಸಣ್ಣಾಗಿ ಹೋಗೈತ್ರಿಪ್ಪ, ನನಗರ ಸಾಕ್ ಸಾಕಾಗಿ ಹೋಗೈತಿ ನೋಡು.
ಈಗ ಏನ್ ಮಾಡೋಣಂತಿ?
ಏನ್ ಮಾಡುದು, ನನ್ನ ತಲೆ ಹೋಗಿ ಕಂಬಕ್ಕೆ ಡಿಕ್ಕಿ ಹೊಡ್ಕೊಳ್ಳೋದು ಅಷ್ಟ ಉಳ್ದೈತಿ ಈಗ.
ಮಾಡ ಮಾಡ, ಅದನ್ನಾರ ಮಾಡ.
ಹ್ಞೂ, ಹೆಂಗ್ ಹಲ್ಕಿಸಿತೀರಿ ನೋಡ್ ನೀವು. ಅದೇನ ಅಂತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ, ಹಂಗಾಗೈತಿ. ನಾಲ್ಕು ದಿನ ನಾ ಮನ್ಯಾಗಿಲ್ಲ ಅಂತಂದ್ರ ಗೊತ್ತಾಕೈತಿ ನಿಮಗ, ಏನಿಲ್ಲ ಏನೈತಿ ಅನ್ನೋದು. ಮನ್ಯಾಗ ಎಲ್ಲ ದುಂಡಾಕೊಂಡ್ ಹೊಂಟೆ ನೋಡು, ಕಾಣವಲ್ದಾಗೈತಿ ನಿಮಗದು. ಮನುಷ್ಯ ಅಂದ್ರ ಅಷ್ಟ್ರ ತಿಳಿಬೇಕವ, ಮನಿಗ್ ಬೇಕಂದಿ ಸಾಮಾನ್ ತರ್ಬೇಕು ಬಿಡ್ಬೇಕು. ನನ್ನ ಹೆಂಡತಿ ಮನ್ತನ್ ತುಗಿಸ್ಕೊಂಡ್ ಹೊಂಟಾಳ, ನನಗೆ ಎಷ್ಟಾಕೈತಿ ಅಷ್ಟು ಸಹಾಯ ಮಾಡ್ಬೇಕು ಅನ್ನೋದು ಇಲ್ಲ ಇಲ್ಲ ನಡಿ. ಪರಮಾತ್ಮ, ನನ್ನ ಗಂಡಗ್ ಜ್ಞಾನೋದಯ ಯಾರ ಯಾವಾಗ ಆಕೈತಿಪ್ಪ ಅಂತೆ ನಾನು.
ನನಗ ಜ್ಞಾನೋದಯ ಆಗಿತ್ತಂದ್ರ ನಿನ್ ಯಾಕೆ ಕಟ್ಕೊಂತಿದ್ದೆ ನಾನು? ಜ್ಞಾನೋದಯ ಆಗೋಕ್ಕಿಂತ ಮುಂಚೆ ನೀನು ಕಟ್ಕೊಂಡೆ, ಇನ್ನು ಅಂಧಕಾರದಾಗ ಉಳಿದ ಇನ್ನೇನು ಮುಂದಿನ ಜನ್ಮದಾಗ ನನಗ ಜ್ಞಾನೋದಯ ಆಕಿತ್ತಷ್ಟ. ನನ್ ತಲಿ ತಿಕ್ಕಿ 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 ಅದು ಹ್ಞೂ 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 ತಲೆ ಎಲ್ಲಾಡ್ಸು ನಾಯಿ ಮಾಡಿಟ್ಟಿ ನನಗ.
ಅವ್ವ, ಈ ಮಾತು ಹೇಳಾಕ ಹೋಗ್ಬೇಡ್ರಿ. ಎಲ್ಲ ರೂಲ್ಸ್ ಎಲ್ಲ ನಿಮ್ದ ನಡಿತೈತಿ ಮನ್ಯಾಗ. ನೀವು ಹೇಳಿದ್ದ ಕೇಳಬೇಕು, ನೀವು ಕೂಡಂದ್ರ ಕೂಡ್ಬೇಕು, ನಿಲ್ಲಂದ್ರ ನಿಲ್ಬೇಕು. ಹಂಗ ಮಾಡಿಟ್ರಿ ಮನಿ ಅನ್ನೋದು. ಮತ್ತ ನನಗ ಗುಬಿ ಕುಡಿಸ್ತಾರನು ಒಂದ್.
ಇದನ್ನ ನಾ ಹೇಳಂಗಿಲ್ಲ, ಓಣ್ಯಾಗಿನ ಎಲ್ಲ ಹೆಣ್ಮಕ್ಳು ಹೇಳ್ತಾರ.
ಹಂಗ ಹೋದ್ರು ನಾಯಿ ಕಚ್ಚಂಗಿಲ್ಲ, ಅವೆಲ್ಲ ಅಂತಿರ್ತಾವು. ಅವ್ರಿಗೆ ಗೊತ್ತೈತಿ ನೀವೆಷ್ಟು ಕೆಲಸ ಮಾಡ್ತೀರಿ, ನಾ ಎಷ್ಟು ಕೆಲಸ ಮಾಡ್ತೇನಿ ಅಂತೇಳಿ ಮರಗ್ತಾರ ಅವ್ರು. ಗೌಡ್ರ ಕಟ್ಕೊಂಡು ಎಷ್ಟು ಕಷ್ಟ ಪಡ್ತಾವ ಹುಡುಗಿ, ಹೊಲಕ್ಕೂ ಕಟ್ಬೇಕು, ಹೊಲದಾಗಿಂದ ಮಾಡ್ಬೇಕು, ಮನ್ಯಾಗಿಂದ ಮಾಡ್ಬೇಕು, ಎರಡ್ ಎಮ್ಮಿ, ಎರಡ್ ಆಕಳ, ನಾಲ್ಕು ಕುರಿ ಎಲ್ಲ ಹೆಂಗ ಮಾಡ್ಕೊಂಡು ಹೋಗ್ಕಳವ ಸಿದ್ದವ್ವ ಅಂತಾರ ನನಗ.
ಹೌದ್ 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 ಹೌದು, ಮಂದಿ ಮನಿ ಕೆಲಸ ಮಾಡಕ್ ಹೊಂಟೋರ್ಗತೆ ಮಾತಾಡ್ತಾರ ಅವ್ರು ಬಿತ್ರ್ಯಾರ.
ನಿಮ್ಮ ಜೊತೆ ಮಾತಾಡಿ ಉಪಯೋಗ ಇಲ್ರಿ, ಉಪಯೋಗ ಇಲ್ಲ. ನಂದು ಕೆಲಸ ಲೇಟ್ ಆಕೈತಿ, ನೀವೇನು ಉಂಡ ಕೈ ಕುಂಡಿ ಗೊರ್ಸ್ಕೊಂಡು ಹೋಗೋರು, ನಾನು ಕೆಲಸ ಮಾಡೇಕಿ ನನ್ನ ಕೆಲಸ ನಾ ಮಾಡ್ಕೊಂತೇನಿ.
ಇಷ್ಟು ಮುಂಚೆ ಮಾಡ್ಬಿಟ್ಟಿದ್ರೆ, ಶಾಣೆಕಾಗಿದ್ರೆ ಇಷ್ಟು ಒದ್ರಾಡತಿರೋ ಕೆಲಸನೇ ಇರ್ತಿದ್ದಿಲ್ಲ ನನಗ.
ಏನಂತ ಕಟ್ಕೊಂಡೇನ ನಾ ನಿಮ್ಮನ್ನ ಅಂತೇನ ನೋಡಿಲೆ ರಾಜ, ಇದ ಫಸ್ಟ್ ಇದ ಲಾಸ್ಟ್ ನಿನಗೆ ಹೇಳಾಕತ್ತಿದ್ದು. ಇನ್ನೊಮ್ಮೆ ನಾ ಉಣ್ಣಂದಾಗ ಉಣ್ಲಿಲ್ಲ ಅಂತಂತಂದ್ರೆ ನಿನಗೆ ಊಟನ ಕೊಡಂಗಿಲ್ಲ ಹೇಳಿರ್ತೇನೆ ನೋಡ್ ನಾನು. ನಿಲ್ಲಿಸ್ತೇನೆ ಅಳೋದು? ನಾನು ನೋಡೇ ನೋಡಕತ್ತೀನಿ, ಒಂದ್ ಹೇಟ್ ಹಾಕಿಲ್ಲ ಎಷ್ಟು ಪರಿ ಅಳಕತ್ತಿ. ನಿಲ್ಲಿಸ್ಲಿಲ್ಲ ಅಂದ್ರೆ ನೋಡಿ ಇನ್ನೊಂದ್ ಎರಡು ಕೊಡ್ತೇನೆ ನಿನಗ. ಆಯ್ತು ಅಳ್ಬಿ, ಅಳುವುದಿಲ್ಲ. ಮತ್ತ ಅಳುವುದಿಲ್ಲ ಅಂತ ಅಳಕತ್ತಿಲ್ಲ, ಬಿಗಿಲೇನು ಒಂದೆರಡು. ಏನೈತ್ ಬೇ ಊಟಕ್ಕ? ಹ್ಞೂ ಪಂಚ ಪಕ್ವಾನ ಮಾಡಿರ್ತೇನೆ ನಿನಗ. ಹೋಟೆಲ್ ಮಾಡೇನು ಏನ್ ಮಾಡಿ ಏನ್ ಮಾಡಿ ಅಂತ ದಿನ ಕೇಳಾಕ. ರೊಟ್ಟಿ ಪಲ್ಯ ಮಾಡೇ ನೋಡು, ರೊಟ್ಟಿ ಹೆಸರು ಕಾಳು ಪಲ್ಯ ಮಾಡೇನಿ, ತಿನ್ ನಡಿ. ನಂಗೆ ರೊಟ್ಟಿ ಬ್ಯಾಡ್ ಬೇವಾ, ನಂಗೆ ಚಪಾತಿ ಬೇಕು. ಚಪಾತಿ ಬೇಕಾ? ಕೊಡ್ಲೇನು ಒಂದು ಮೊಸಡಿಗೆ ಮಾಡಿದ್ದಿದ್ದು ತಿನ್ನ. ಹೋಟೆಲ್ ಮಾಡೇನಿ ಇದನ್ನ, ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು ಅನ್ನಕ. ಮೊಸಡಿಗೆ ಒಂದು ಕೊಟ್ಟನೆ ಅಂದ್ರೆ ನೋಡು ತಣ್ಣಗೆ ತಿನ್, ತಣ್ಣಗೆ ಗಂಟಲ್ದಾಗ ಇಳಿತೈತೆ ಅದು ಮಾಡಿದ್ದು.
ಚಪಾತಿ ಅಂತ ನಾ ಮಾಡಿಕೊಡು, ಒಂದ್ ಎರಡು ಲಟ್ಟಿಸ್ ಕೊಡು, ಹಂಗ್ಯಾಕ್ ಮಾಡ್ತಿ?
ಹೌದಾ, ಎರಡು ಚಪಾತಿ ಲಟ್ಟಿಸ್ ಕೊಡ್ಬೇಕಾ? ಹಾಂ ಹೋಗ್ರಿ, ನಾನು ನಿಮ್ಗೆ ಒಂದು ತಿಂಗಳಾತು ಗೋಧಿ ಹಸನ್ ಮಾಡಿಟ್ಟೇನ್ರಿ, ಜೋಳದ ಹಿಟ್ಟು ಖಾಲಿ ಆಗೈತಿ, ಗೋಧಿ ಹಿಟ್ಟು ಖಾಲಿ ಆಗೈತಿ. ಅವ್ ಯಾವಾಗ ಬೇಕಾದಾಗ ಅದನ್ನ ಮಾಡಿಕೊಡು ಇದನ್ನ ಮಾಡಿಕೊಡು ಅಂತಾನ. ಚಪ್ ಒಮ್ಮೆ ಚಪಾತಿ ತಿಂತೇನಂತಾನ, ಒಮ್ಮೆ ರೊಟ್ಟಿ ತಿಂತೇನಂತಾನ. ಚಪಾತಿ ಮಾಡಿದ್ರೆ ರೊಟ್ಟಿ ಕೊಡಂತಾನ, ರೊಟ್ಟಿ ಮಾಡಿದ್ರೆ ಚಪಾತಿ ಕೊಡಂತಾನ. ಗಿಣಿಗೆ ಹೋಗಿ ಹಿಟ್ಟು ಹಾಕಿಸ್ಕೊಂಬಾ ಅಂತಂದ್ರೆ ಇನ್ನೂವರೆಗೆ ಹಾಕಿಸ್ಕೊಂಡ್ ಬಂದಿಲ್ಲ. ಮತ್ ನನಗ ಹೇಳ್ತಿರನ ಎರಡು ಚಪಾತಿ ಲಟ್ಟಿಸ್ಕೊಡು ಅಂತ ಹೇಳಿ. ಹಾಕಿಸ್ಕೊಂಡ್ ಬಾ ಅಂತೇಳಿ ನಾಯಿ ಒದರ್ದಂಗೆ ಒದರ್ತೇನವ ನಾನು. ಹಾಕಿಸ್ಕೊಂಡ್ ಬರಂಗಿಲ್ಲ, ಈಗ ದೊಡ್ಡಸ್ತನ ಮಾಡಿ ಚಪಾತಿ ಲಟ್ಟಿಸ್ಕೊಡು ಅಂತ ಹೇಳ್ತಿರಲ್ಲ, ನೀವೇ ಲಟ್ಟಿಸ್ಕೊಡ್ರಿ ಬಂದ್ರಿ ಇಲ್ಲಿ ಹೇಳಾಕ. ಯವ್ವ ಹೋಗ್ಲಿ ಬಿಡ್ಬೇ, ರೊಟ್ಟಿ ತಿಂತೇನಿ, ಅಪ್ಪಗೆ ಏನು ಅನ್ಬೇಡ. ನಿಮ್ಮ ಅಪ್ಪಗೆ ಏನು ಅನ್ಬಾರ್ದು ಅಲ್ಲ ಬಾಡೆ, ಕೊಡ್ಲೇನು ಒಂದ್ ಎರಡು ಮೊಸಡಿಗೆ. ಅಪ್ಪನ ತರ್ಪಿ ಮಾತಾಡ್ತಾನೆ ನಿಮ್ಮ ಮಕ್ಕಳೇ ಈಟದಾನ ನೋಡಿಲಿ. ಇನ್ನೊಮ್ಮೆ ಅದು ಮಾಡಿ ಕೊಡಬೇ ಇದನ್ನ ಮಾಡಿ ಕೊಡಬೇ ಅನ್ನಬೇಕು, ಮೊಸಡಿ ಕೆತ್ತುಂಗ ಹೊಡಿತೇನೆ ನಿನಗೆ ಹೇಳಿರ್ತೇನೆ ನೋಡ್ ನಾನು. ಆಯ್ತಾ ಆಳ್ಬಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.